Hi friends, welcome back to my channel. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರಿ ಅಂದ್ಕೊಂಡು ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡ್ಲತ್ತೀನಿ. ಫ್ರೆಂಡ್ಸ್, ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಕೊನೆಯದಾಗಿ ನನಗೆ ಕಮೆಂಟ್ ಮಾಡಿ ಹೇಳಿ ವಿಡಿಯೋ ಯಾವ ಥರ ಇತ್ತಂತ ಹೇಳಿ. ನಾನು ಇಲ್ಲಿ ಪಾಸ್ತಾ ಮಾಡ್ತಾಯಿದ್ದೆ. ಪಾಸ್ತಾ ಮಾಡ್ಲಿಕ್ಕೆ ನಾನು ಒಂದು ಪಾತ್ರೆದಾಗ ಸ್ವಲ್ಪ ನೀರು ಇಟ್ಟು ಅದರೊಳಗೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ನೀರನ್ನ ಕಾಯ್ಲಕ್ಕೆ ಇಟ್ಟಿನಿ ನಾನು. ನೀರು ಕಾಯ್ದ ಮೇಲೆ ಅದಕ್ಕೆ ನಾನು ಒಂದು ಬೌಲ್ ಪಾಸ್ತಾ ಹಾಕ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಹೊತ್ತು ಕುದಿಸ್ಕೊಳ್ಳೋಣ, ನೀರೊಳಗೆ ಕುದಿಸ್ಬಿಟ್ಟು ಸೈಡಲ್ಲಿ ಎತ್ತಿಟ್ಕೊಳ್ಳೋಣ ನೀರು ಬಸ್ತಿ. ಹಾಗೆ ಈ ಕಡೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ ನಾನು, ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಅದಕ್ಕೆ ಈರುಳ್ಳಿ, ಟೊಮೆಟೊ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸಹ ತೊಗೊಂಡಿದ್ದೆ. ಹಾಗೆ ಸ್ವಲ್ಪ ರೆಡ್ ಚಿಲ್ಲಿ ಪೇಸ್ಟ್ ಇತ್ತು, ಅದನ್ನು ತೊಗೊಂಡಿದ್ದೆ. ಹಾಗೆ ಸ್ವಲ್ಪ ಟೊಮೆಟೊ ಕೆಚಪ್ ಇತ್ತು, ಅದು ಎಲ್ಲ ಎತ್ತಿಟ್ಕೊಂಡಿದ್ದೆ ನಾನು ಮಾಡಲಿಕ್ಕೆ ಅಂಥೇಳಿ. ಇವಾಗ ಪಾತ್ರೆ ಕಾಯ್ದ ಮೇಲೆ ಅದಕ್ಕೆ ಎಣ್ಣೆ ಹಾಕ್ಕೊಂಡ್ಬಿಟ್ಟು, ಎಣ್ಣೆ ಸ್ವಲ್ಪ ಕಾಯ್ದ ಮೇಲೆ ನಾನು ಸ್ವಲ್ಪನೇ ಜೀರಿಗೆ ಆ್ಯಡ್ ಮಾಡ್ಕೊಂಡೀನಿ ರೀ. ಇದನ್ನು ಸ್ಕಿಪ್ ಸಹ ಮಾಡ್ಬೋದು. ನಾನು ಸ್ವಲ್ಪ ಜೀರಿಗೆ ಆ್ಯಡ್ ಮಾಡಿಕೊಂಡೆ. ಹಾಗೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಈರುಳ್ಳಿ ಎಲ್ಲ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ ರೀ, ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡಿಕೊಂಡು ಅದಕ್ಕೇನೆ ಹಾಗೆ ಟೊಮೆಟೊ ಸೇರಿಸ್ಕೊಂಡೆ ನಾನು. ಒಂದು ದಪ್ಪ ಸೈಜ್ ಟೊಮೆಟೊ ತೊಗೊಂಡಿದ್ದೆ, ಕೆಚಪ್ ಎಲ್ಲ ಹಾಕ್ತೀನಲ್ಲ ಅದಕ್ಕೋಸ್ಕರ ನಾನು ಒಂದೇ ಟೊಮೆಟೊ ಹಾಕಿದ್ದೀನಿ. ಬೇಕಾದರೆ ಪೇಸ್ಟ್ ಮಾಡಿ ಸಹ ನೀವು ಹಾಕ್ಕೋಬೋದು, ಟೊಮೆಟೊ ಪ್ಯೂರಿನ ಹಾಕ್ಕೋಬೋದು. ಇವಾಗ ಇದೆಲ್ಲ ನೀಟಾಗಿ ಫ್ರೈ ಆಗೋ ಟೈಮಿಗೆ ಇದಕ್ಕೆ ಮಸಾಲೆ ಎಲ್ಲ ಆ್ಯಡ್ ಮಾಡ್ಕೊಳ್ಳೋಣ. ಟೊಮೆಟೊನು ಸ್ವಲ್ಪ ಫ್ರೈ ಆದಮೇಲೆ ಇವಾಗ ಮಸಾಲ ಆ್ಯಡ್ ಮಾಡ್ಲತ್ತೀನಿ. ನಾನು ಸ್ವಲ್ಪ ಧನಿಯಾ ಪೌಡ್ರ್ ಹಾಕ್ಕೊಂಡೆ, ಮನೆಯದಾಗೆ ಇತ್ತು ಅದನ್ನೇ ಆ್ಯಡ್ ಮಾಡಿಕೊಂಡೆ. ಹಾಗೆ ಸ್ವಲ್ಪನೇ ಸ್ವಲ್ಪ ಅರಿಶಿನ ಪುಡಿ ಒಂದು ಚಿಟಿಕೆಯಷ್ಟು ಹಾಕ್ಕೊಂಡಿದ್ದೀನಿ ರೀ, ಜಾಸ್ತಿ ಏನು ಹಾಕಿಲ್ಲ. ಹಾಗೆ ನಮ್ಮ ಉತ್ತರ ಕರ್ನಾಟಕದ ಮಸಾಲೆ ಖಾರ, ಹಾಗೆ ಸ್ವಲ್ಪನೇ ಸ್ವಲ್ಪ ಅಚ್ಚ ಖಾರದ ಪುಡಿ ಸಹ ಹಾಕ್ಕೊಂಡಿದ್ದೀನಿ ರೀ. ಸುಮ್ಮ ಏನು ಮಸಾಲ ಇದ್ದು ಎಲ್ಲ ಬಾಕ್ಸ್ ಒಳಗೆ ಅದನ್ನೆಲ್ಲ ಹಾಕ್ಕೊಂಡೆ, ಎಲ್ಲನೂ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡೆ. ಹಾಗೆ ಇದಕ್ಕೆ ನನ್ನ ಹತ್ರ ಒಂದು ಪಾಸ್ತಾದು ಮಸಾಲ ಇತ್ತು ರೀ, ಒಂದು ಪ್ಯಾಕೆಟ್ ಇತ್ತು, ಅದಕ್ಕೋಸ್ಕರ ಅದನ್ನು ಸಹ ಸೇರಿಸ್ತಾ ಇದ್ದೀನಿ. ಪಾಸ್ತಾ ತೊಗೊಂಡು ಬರುವಾಗೆ ಸ್ವಲ್ಪ ಮಸಾಲೆ ಎಲ್ಲ ತೊಗೊಂಡು ಬಂದಿದ್ವಿ. ಸ್ವಲ್ಪ ಮಸಾಲ ಇದ್ದರೆ ಟೇಸ್ಟ್ ಕೊಡ್ತದಲ್ರಿ ಪಾಸ್ತಾಕ, ಅದಕ್ಕೋಸ್ಕರ ಜಟ್ಪಟ್ ಮಾಡ್ಕೋಬೋದು ನಾವು ಅಂಥೇಳಿ ಪಾಸ್ತಾ ಮಸಾಲ ಚೀಟೆಲ್ಲ ತೊಗೊಂಡು ಬಂದಿದ್ವಿ ನಾವು. ಒಂದು ಪಾಕೆಟ್ನ ಹರಿದು ಹಾಕ್ಕೊಂಡೆ ನಾನು. ಇವಾಗ ಇದನ್ನೆಲ್ಲ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಟೊಮೆಟೊ ಹಸಿ ಇರುವಾಗಲೇ ಹಾಕೊಂಡ್ಬಿಟ್ಟಿದ್ದೆ, ಅಂದ್ರೆ ಮಸಾಲ ಜಲ್ದಿ ಹೊತ್ತಲ್ರಿ ಹಸಿ ಇರೋವಾಗೆ ಹಾಕೊಂಡ್ರೆ. ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಇವಾಗೆ ಆ್ಯಡ್ ಮಾಡ್ಕೊಂಡಿದ್ದೆ. ಅದು ಮಸಾಲ ಹಾಕಿರ್ತೀವಲ್ರಿ, ಅದ್ರೊಳಗೂ ಸ್ವಲ್ಪ ಖಾರ ಉಪ್ಪು ಎಲ್ಲ ಇರ್ತದೆ, ಸ್ವಲ್ಪ ನೋಡಿಕೊಂಡು ಹಾಕೋಬೇಕಾಗ್ತದೆ. ಈ ಕಡೆ ಪಾಸ್ತಾನೂ ಸಹ ನೀರೆಲ್ಲ ಬಸ್ದು ತೆಗೆದು ಎತ್ತಿಟ್ಕೊಂಡಿದ್ದೆ, ಅದನ್ನು ಇವಾಗ ಈ ಮಸಾಲೆಗೆ ಸೇರಿಸ್ಕೊಳ್ಳೋಣ.
ಇವಾಗ ಇದನ್ನೆಲ್ಲ ಒಮ್ಮೆ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ರೆ ರೆಡಿ ಆಗ್ತದ್ರಿ ಪಾಸ್ತಾ. ಮನೆಯಲ್ಲೇ ಸಿಂಪಲ್ಲಾಗಿ ಮಾಡ್ಕೋಬೋದು. ಆ ಪಾಸ್ತಾದು ಮಸಾಲ ಚೀಟ್ ಒಂದು ಇದ್ದರೆ ಆಯ್ತು ರೀ, ಬೇಗನೆ ಮಾಡ್ಕೋಬೋದು. ಅಂದ್ರೆ ಪಾಸ್ತಾ ಟೇಸ್ಟ್ ಕೊಡ್ತದ್ರಿ ನಮಗದು ಮಸಾಲ ಚೀಟ್, ಅದಕ್ಕೋಸ್ಕರ ಜಟ್ಪಟ್ ಮಾಡ್ಕೋಬೋದು ಅದೊಂದಿದ್ರೆ ನಾವು. ಇವಾಗ ಇದನ್ನೊಮ್ಮೆ ನೀಟಾಗಿ ಮಿಕ್ಸ್ ಮಾಡ್ಕೊಡ್ತೀನಿ. ಮಸಾಲ ಎಲ್ಲ ಪಾಸ್ತಾಕ್ಕೆ ಹತ್ತೋ ಥರ ಮಿಕ್ಸ್ ಮಾಡ್ಕೋತೀನಿ ರೀ. ಹಾಗೆ ಇವಾಗ ಇದಕ್ಕೆ ನಾನು ಸಾಸ್ ಎಲ್ಲ ಆ್ಯಡ್ ಮಾಡ್ಕೋತೀನಿ. ಇದು ಟೊಮೆಟೊ ಕೆಚಪ್ ಇತ್ತು, ಅದನ್ನು ಸ್ವಲ್ಪ ಆ್ಯಡ್ ಮಾಡಿಕೊಂಡೆ ನಾನು. ಇದು ಸಾಸ್ ಅದಕ್ಕೆ ಇನ್ನೂ ಸ್ವಲ್ಪ ಟೇಸ್ಟ್ ಜಾಸ್ತಿ ಕೊಡ್ತದ್ರಿ, ಅದಕ್ಕೋಸ್ಕರ ಪಾಸ್ತಾಕನ್ನು ಮಾಡುವಾಗ ಪ್ರತಿ ಸಲ ಸಾಸ್ಗಳನ್ನು ಆ್ಯಡ್ ಮಾಡ್ತೀನಿ ನಾನು. ಹಾಗೆ ಸ್ವಲ್ಪ ರೆಡ್ ಚಿಲ್ಲಿದೂ ಇತ್ತು ಸಾಸು, ಅದನ್ನು ಸಹ ಆ್ಯಡ್ ಮಾಡಿಕೊಂಡೆ. ಯಾವುದು ಸಾಸ್ ಇರ್ತದ್ರಿ ಅದನ್ನು ಹಾಕ್ಕೊಂಡು ಬಿಡ್ತೀನಿ ನಾನು ಪಾಸ್ತಾ ಮಾಡೋ ಟೈಮ್ನಾಗ. ಇವಾಗ ಇದನ್ನೆಲ್ಲ ಒಮ್ಮೆ ನೀಟಾಗಿ ಮಿಕ್ಸ್ ಮಾಡಿದ್ರೆ ಪಾಸ್ತಾ ರೆಡಿ ಆಗ್ತದ್ರಿ. ಲಾಸ್ಟಲ್ಲೇ ಆ್ಯಡ್ ಮಾಡ್ತೀನಿ ನಾನು ಸಾಸ್ ಅದೆಲ್ಲ, ಯಾಕಂದ್ರೆ ಎಣ್ಣೆ ಒಳಗೆ ಹಾಕ್ಕೊಂಡ್ರೆ ಜಲ್ದಿ ಹೊತ್ತೋಗೋ ಚಾನ್ಸ್ ಇರ್ತದೆ ಅಂತೇಳ್ಬಿಟ್ರಿ ಲಾಸ್ಟನ್ನೇ ಆ್ಯಡ್ ಮಾಡ್ಕೊಂಡ್ಬಿಡ್ತೀನಿ. ಸ್ವಲ್ಪ ನಮಗೆ ಪಾಸ್ತಾದು ಟೇಸ್ಟ್ ಕೊಡ್ತದೆ ಬಾಯಿಗೆ ಅಂಥೇಳಿ. ಇವಾಗ ರೆಡಿ ಆಗ್ಯದ್ರಿ ಸಿಂಪಲ್ ಆಗಿರುವ ಮನೇಲಿ ಮಾಡ್ಕೊಂಡಿರೋ ಪಾಸ್ತಾ. ಇದನ್ನೆಲ್ಲ ತಿನ್ಕೊಂಡು ನಾವು ಸ್ವಲ್ಪ ಹೊರಗಡೆ ಹೋಗಿದ್ವಿ ರೀ. ಮನೆದಾಗೆ ಚಂತನ ಕುಂತು ಬೋರ್ ಆಗ್ತದೆ, ಟಿವಿನೂ ಇಲ್ಲ ಏನೂ ಇಲ್ಲ. ಹಾಗಾಗಿ ಸ್ವಲ್ಪ ಹೊತ್ತು ಹೊರಗಡೆ ಸುತ್ತಾಡ್ಕೊಂತ ಹೋಗ್ತೀವಿ ರೀ. ಯಾಕಂದ್ರೆ ದಮನೊಳಗೆ ಜಾಸ್ತಿ ನೋಡೋಕೆ ಪ್ಲೇಸ್ ಅದಾವ. ಆ ಪ್ಲೇಸ್ ಅಂದ್ರೆ ಹೀಗೆ ಸ್ವಲ್ಪ ಬೀಚಸ್ಗಳು ಅದಾವ, ಅಲ್ಲಿ ಹೋದ್ರೆ ಮೈಂಡು ಫ್ರೆಶ್ ಆಗ್ತದೆ ನಮ್ಗೆ. ಅದಕ್ಕೋಸ್ಕರ ಹೊರಗಡೆ ಹೋಗಿದ್ವಿ ಸ್ವಲ್ಪ ಹೊತ್ತು ನಾವು ಕೂಡ. ಅಲ್ಲೆಲ್ಲ ಚಂದಿತ್ತು ವ್ಯೂ, ಗ್ರೀನರಿ ಎಲ್ಲ ಇತ್ತು. ಹಾಗಾಗಿ ಸ್ವಲ್ಪ ಹೊತ್ತು ನೋಡಿಕೊಂಡು ನಾವು ಎಂಜಾಯ್ ಮಾಡಿದ್ವಿ. ನನ್ನ ಮಗಳಿಗಂತೂ ಹೊರಗೆ ಹೋಗೋದೇ ಒಂಥರ ಖುಷಿ ರೀ. ಆಕಿ ಹೊರಗೆ ಹೋಗಮ್ ನಡಿ ಅಂದ್ರೆ ರೆಡಿ ಆಗಿಬಿಡ್ತಾಳೆ, ಹೋಗಮ್ಮ ಅಂತ ಹೇಳಿ ನಿಂತು ಬಿಡ್ತಾಳೆ ಒಮ್ಮೆ. ಅವಳಿಗೆ ಹೊರಗಡೆ ಕರ್ಕೊಂಡು ಹೋದ್ರೆ ಒಂಥರ ಖುಷಿ. ಯಾಕಂದ್ರೆ ಇಲ್ಲಿ ಒಳಗೆ ಕುಂತು ಕುಂತು ಆಕಿಗೂ ಬೋರ್ ಆಗ್ತದ್ರಿ, ಎಲ್ಲಿ ಹೋಗಲ್ಲ, ಯಾರ ಮನೆಯವರು ಹೊರಗೆ ಬರಲ್ಲ. ನಮ್ಮ ಹಳ್ಳಿ ಕಡೆ ಆದ್ರೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ಲಕ್ಕ ಆಜು ಬಾಜು ಮನೆದವ್ರ ಜೋಡಿ ಮಾತಾಡ್ಕೊಂಡು ಕುಂತಿರ್ತೀವಿ. ಆದರೆ ಇಲ್ಲಿ ಹಂಗಿಲ್ರಿ, ಈಕಿಗೆ ಯಾರೂ ಫ್ರೆಂಡ್ಸ್ ಇಲ್ಲ ಇವಾಗ ಇನ್ನು, ಅದಕ್ಕೋಸ್ಕರ ಭಾಳ ಬೇಜಾರಾಗ್ತದ ಆಕಿಗೆ ಒಳಗೆ ಅಂಥೇಳಿ. ಹೆಂಗಿದ್ರು ಇವಾಗ ನಾವು ಸ್ಕೂಟಿನೂ ಸಹ ಖರೀದಿ ಮಾಡೀವ್ರಿ. ಹೊರಗಡೆ ಹೋಗಕ್ಕೆ ಬರೋಕೆ ಸ್ವಲ್ಪ ಹೈರಾಣ ಅನ್ಸ್ಲಕತ್ತಿತ್ತು, ಹಾಗಾಗಿ ಬೇಡ ಬೇಡ ಅಂಥೇಳಿ ಸ್ಕೂಟಿ ತೊಗೊಂಡಿದ್ದೀವಿ. ಸ್ಕೂಟಿ ಇರೋ ಕಾರಣ ನಾವು ಬೇಜಾರು ಅನ್ನಿಸ್ದಾಗೆಲ್ಲ ಆರಾಮಾಗಿ ಹೋಗಿ ಬರ್ಬೋದು ಹೊರಗಡೆ ಎಲ್ಲ. ಹಾಗೆ ಇಲ್ಲೆಲ್ಲ ತಿರ್ಗಾಡ್ಕೊಂಡು ಬರುವಾಗ ಇಲ್ಲಿ ಜೋಕಾಲಿ ಕಂಡು ರೀ, ನಾವು ಜೋಕಾಲಿ ಅಂತೀವಿ, ಅದಕ್ಕೇನೇನೋ ಕರೀತಾರೆ ಸ್ವಿಂಗ್ ಹಂಗೆ ಅಂಥೇಳಿ, ಬಟ್ ನಾವು ಜೋಕಾಲಿ ಅಂತ ಕರಿತೀವಿ ನಮ್ಮ ಹಳ್ಳಿ ಕಡೆ. ಸ್ವಲ್ಪ ಹೊತ್ತು ಕುಂತು ಎಂಜಾಯ್ ಮಾಡಿದ್ವಿ ರೀ. ನನ್ನ ಮಗಳಿಗೆ ಖುಷಿ ಆಯಿತು. ನಮ್ಗೆ ಅದ್ರೊಳಗೆ ಕುಂತ ಮೇಲೆ ಏಳಕ್ಕೆ ಮನಸ್ಸೇ ಬರಲಾಗಿತ್ತು. ನಾವು ಕೂಡ ಸ್ವಲ್ಪ ಹೊತ್ತು ಎಂಜಾಯ್ ಮಾಡಿದ್ವಿ.
ಮೊದಲು ಹೆಂಗ್ರಿ ದಮನೊಳಗೆ ಈ ಥರ ಏನೂ ಇರಲಿಲ್ಲ ಮಕ್ಕಳಿಗೆ ಆಡ್ಲಕ್ಕ ಅಂಥೇಳಿ. ಇವಾಗ ದಮನೆಲ್ಲ ತುಂಬ ಇಂಪ್ರೂವ್ ಮಾಡ್ಲತ್ತರಿ. ಹಾಗಾಗಿ ಬೀಚ್ ದಂಡಿಗೆ ಸೈಡಿಗೆ ಮಕ್ಕಳಿಗೆಲ್ಲ ಆಡ್ಲಕ್ಕ ಇನ್ಸ್ಟ್ರೂಮೆಂಟ್ಸ್ ಎಲ್ಲ ಮಾಡ್ಯಾರಿ, ಪ್ಲೇಯಿಂಗ್ ಇನ್ಸ್ಟ್ರೂಮೆಂಟ್ಸ್ ಎಲ್ಲ ಹಾಕ್ಯಾರ. ಇಲ್ಲಿ ಬಂದಾಗ ಸ್ವಲ್ಪ ಹೊತ್ತು ಆರಾಮಾಗಿ ಆಡಿಕೊಂಡು ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೋದು, ಮಕ್ಕಳಿಗೂ ಖುಷಿ ಆಗ್ತದೆ ಬಂದಿದ್ದಕ್ಕೂ ಅಂಥೇಳಿ. ಈ ಸಿಂಪಲ್ ವಿಡಿಯೋ ಇಷ್ಟ ಆದರೆ ತಡ ಮಾಡಬೇಡಿ, ಒಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ನನ್ನ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ ಅವರಿಗೆ ಧನ್ಯವಾದಗಳು. ಹೀಗೆ ನನ್ನ ವಿಡಿಯೋನ ಕೊನೆಯವರೆಗೂ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೂ ಬಾಯ್ ಫ್ರೆಂಡ್ಸ್.